ಕೂಡ ಕೊಡ್ತಾ ಇದ್ದೀನಿ. ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಇದನ್ನು ತಗೋತೀಯಾ?
ಹ್ಞೂ.
ಈ ಹೀಗೆ ಹಿಡ್ಕೊ. ಈಗ ನೀ ಇದನ್ನು ಬೇಕಾ? ಹೌದಾ ಫ್ರೆಂಡ್ಸ, ಹೋಟೆಲಲ್ಲಿ ಮಾಡೋ ರೀತಿನೇ ಚಹಾ ಆಗಿದೆ, ಸೂಪರಾಗಿದೆ. ನೀವು ಒಮ್ಮೆ ಕುಡೀರಿ.
ಅದಕ್ಕೆ ಸೂಪರ್ ಆಗೈತೆ.
ಹೌದಾ? ಫೋನ್ ಬತ್ ನೋಡು.
ಹ್ಞೂ,
ಸಾಧಾರಣ ನಾನು ಕ್ಯಾಂಟೀನ್ ಹಂಗೆ ಆಗೈತೆ ಚಾ.
ಸಾಧಾರಣಕ್ಕಿಂತ ಚೆನ್ನಾಗೈತಪ್ಪ.
ಚೆನ್ನಾಗಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಫ್ರೆಂಡ್ಸ, ಈಗ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಸ್ವಲ್ಪ ಲೇಟ್ ಮಾಡಿ ಲಾಗನ್ನು ಸ್ಟಾರ್ಟ್ ಮಾಡಿದ್ದೇನೆ. ಇವತ್ತು ಸಾಯಂಕಾಲ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮಳೆ ಬರೋ ಥರ ಆಗಿದೆ. ಯಜಮಾನರು ಸ್ವಲ್ಪ ಹೊರಗಡೆ ಹೋಗಿದ್ದಾರೆ, ಶ್ರೇಯಾನು ಬರ್ತಾರೆ ಈಗ. ಅದಕ್ಕಾಗಿ ಈಗ ಶ್ರೇಯಾ ಇವತ್ತು ಕಾಲೇಜಿಗೆ ಹೋಗಿಲ್ಲ, ಮನೆಯಲ್ಲಿದ್ದಾಳೆ. ಮನೆಯಲ್ಲಿರೋ ಕಾರಣ ಏನಾದರೂ ರೆಸಿಪಿ ಮಾಡಮ್ಮ ಅಂತ ಇದ್ಲು. ನಾನು ಏನು ಏನು ಮಾಡೋದು ಅನ್ನೋವಾಗ ಅಮ್ಮ ಒಂದು ಸ್ಪೆಷಲ್ ಟೀ ಮಾಡಮ್ಮ ಟೀ ಮಾಡಮ್ಮ ಅಂತ ಇದ್ದಾಳೆ. ಅದಕ್ಕೆ ಟೀ ಮಾಡಬೇಕಂದೆ ನೋಡಿ. ಈಗ ಇಲ್ಲಿ ಸ್ವಲ್ಪ ಹೊರಗಡೆ ಬಂದೆ. ನಮ್ಮ ಗುಳ್ಳ ನೋಡಿ ಯಾವ ಥರ ಹಣ್ಣಾಗಿದೆ. ಬೀಜ ಅದು ಇನ್ನೂ ಹಣ್ಣಾಗಬೇಕು ಗಿಡದಲ್ಲೇ, ಸ್ವಲ್ಪ ಇನ್ನೊಂದು ಸ್ವಲ್ಪ ದಿನ ಹೋಗುತ್ತೆ, ಆಮೇಲೆ ಕೊಯ್ದಿಡ್ತೇನೆ ಫ್ರೆಂಡ್ಸ್. ಅದು ಬೀಜ ಆದ ನಂತರ ಹಚ್ಲಿಕ್ಕೆ ಒಳ್ಳೆಯದಾಗುತ್ತೆ. ಯಾಕಂದರೆ ಬಾರ್ಕೂರು ಗುಳ್ಳ ಒಳ್ಳೆ ಗುಳ್ಳ ಇದೆ ಅದು ಊರ್ದು. ಅದಕ್ಕಾಗಿ ಅದನ್ನೇ ತೆಗೆದಿಡಬೇಕು. ಇಲ್ಲಿ ಇದರಲ್ಲಿ ಎಲ್ಲಿ ಹಾಗಲಕಾಯಿ ಆಗಿದೆ ಅನ್ನೋದೇ ಕಾಣಿಸ್ತಾ ಇಲ್ಲ ನೋಡಿ. ಹೂ ಮಾತ್ರ ಸಿಕ್ಕಾಪಟ್ಟೆ ಹೂ ಬಿಟ್ಟಿದೆ. ಮುಟ್ಟಿದರೆ ಸ್ವಲ್ಪ ಬಾಡತ್ತೆ ಇದು, ತುಂಬಾ ಆಗಿದೆ. ಆದರೆ ಎಲ್ಲಿ ಆಗಿದೆ ಅನ್ನೋದು ಒಂದು ಕಾಣ್ತಾ ಇಲ್ಲ. ಬಳ್ಳಿ ಮಾತ್ರ ತುಂಬ ಹಬ್ಬಿದೆ, ತುಂಬ ಚೆನ್ನಾಗಿ. ಈಗ ಒಳಗೆ ಹೋಗ್ತೇನೆ. ಶ್ರೇಯನಿಗೆ ಟೀ ಬೇಕಾಗಿದೆ, ಟೀ ಮಾಡಿ ಕೊಡ್ತೇನೆ ಫ್ರೆಂಡ್ಸ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ಓ ನೋಡಿ ಫ್ರೆಂಡ್ಸ್, ಇವತ್ತು ಟೀ ರೆಸಿಪಿ ಹಾಕ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಟೇಸ್ಟ್ ಸೂಪರಾಗಿದೆ ನೋಡಿ ಟೀ. ಈಗ ಇಲ್ಲಿ ಶ್ರೇಯನಿಗೂ ಕೂಡ ಕೊಡ್ತೇನೆ, ನಾನು ಕೂಡ ಕುಡಿತೇನೆ. ಇದು ಸೇರ್ ರೆಸಿಪಿಗೆ ಅಂತೇಳಿ ಮಾಡಿದ್ದೆ. ಇಲ್ಲಿ ಒಂದು ಇನ್ನೂ ಒಂದು ಸ್ವಲ್ಪ ಇದೆ. ಇದು ಈಗ ಆರಿದರೆ ಅಷ್ಟು ಇದು ಆಗಲ್ಲ, ಅದಕ್ಕಾಗಿ ಈಗ ಶ್ರೇಯನ್ ಕೂಡ ಕೊಡ್ತಾ ಇದ್ದೀನಿ. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಇದನ್ನು ತಗೋತೀಯಾ?
ಹ್ಞೂ.
ಈ ಹೀಗೆ ಹಿಡ್ಕೊ. ಈಗ ನೀ ಇದನ್ನು ಬೇಕಾ ಪ್ಲೇಟ್ ಬೇಕಾ?
ಯಾವ್ದು ಬೇಕಾದರೂ ಅಡ್ಡಿಲ್ಲ.
ಅಲ್ಲಿ ಪ್ಲೇಟ್ ತೊಗೊಂಡು ನೋಡಿ ಫ್ರೆಂಡ್ಸ್, ಶ್ರೇಯಾನು ತೊಗೊಂಡು ಹೋದ್ಲು. ಸ್ವಲ್ಪ ಯಜಮಾನ್ರಿಗೆ ಇಡ್ತೀವಿ. ಮಸ್ತಾಗಿದೆ ಟೀ ಮಾತ್ರ, ಚೆನ್ನಾಗಿ ಬಂದಿದೆ ಟೀ. ಟೇಸ್ಟು ಮಾಡಿ ನೋಡಿದೆ ಸ್ವಲ್ಪ ಸ್ಪೂನಲ್ಲಿ ತೊಗೊಂಡು ನಾನು, ಯಾಕಂದರೆ ಟೀ ಇದು ನೋಡಬೇಕಲ್ಲ ನಾವು ಸಕ್ಕರೆ ಎಷ್ಟು ಹಾಕಿದೆ. ಸಕ್ಕರೆ ಎರಡೇ ಎರಡು ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕಿದ್ದೀನಿ ನಾನು. ನಮ್ಮ ಮೇಡಮ್ ಅವ್ರು ಕುಡಿತಾ ಇದ್ದಾರೆ, ಬನ್ನಿ ಇಲ್ಲಿ. ಅಲ್ಲ ಕುಡಿದ್ರೆ ಇಲ್ಲ? ಸುಡ್ತಾ ಇದೆಯಾ? ಲೈಟ್ ಹಾಕ್ತೇನೆ, ಇಲ್ಲಾಂದರೆ ಕತ್ಲೆ ಆಗುತ್ತೆ. ಹಾಂ ಹಾಂ, ಹೇಗೆ ಕುಡಿತಾ ಇದ್ದೀರಿ? ಹಾಂ, ಹೇಗಾಗಿದೆ? ಸಖತ್ತಾಗಿದೆ ಟೇಸ್ಟು? ಹೋಟೆಲಲ್ಲಿ ಮಾಡೋ ರೀತಿಯಾಗಿದೆ? ಹೌದಾ ಫ್ರೆಂಡ್ಸ, ಹೋಟೆಲಲ್ಲಿ ಮಾಡೋ ರೀತಿನೇ ಚಹಾ ಆಗಿದೆ, ಸೂಪರಾಗಿದೆ. ನೀವು ಒಮ್ಮೆ ಕುಡೀರಿ, ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ಫ್ರೆಂಡ್ಸ್, ಚಹಾ ಮಾಡ್ಕೊಂಡು ಕುಡಿಯೋಷ್ಟರಲ್ಲಿ ಯಜಮಾನ್ರು ಬಂದ್ರು ಬಿಟ್ಟರು. ಸ್ವಲ್ಪ ನಮ್ಮ ಅಮ್ಮರಿಗೆ ಬಳೆ ಬೇಕಾಗ್ಯಾವ ಅಂತ ಶ್ರೇಯನ್ ಕರ್ಕೊಂಡು ಹೋಗಕ್ಕೆ ಬಂದರು. ಅಷ್ಟರಲ್ಲಿ ಚಹಾ ಕುಡಿತಾಯಿದ್ದೆ. ಹೇಗೆ ರೀ ಚಹಾ?
ಹಾಂ, ಚೆನ್ನಾಗಿತ್ತು ಚೆನ್ನಾಗಿತ್ತು.
ಚಹಾ ಹೇಗೈತೆ? ಇವರು ಹೋಟೆಲಲ್ಲಿ ಜಾಸ್ತಿ ಕುಡಿತಾರೆ ಫ್ರೆಂಡ್ಸ್ ಚಹಾ, ಒಂದೊಂದೇ ಗುಟಕ್. ಮನೇಲಿ ಕುಡಿದು ಚಹಾ ತುಂಬಾನೇ ಕಮ್ಮಿ ಇವರು. ಹೇಗೆ ಆ ಸಾಧನ ಕ್ಯಾಂಟೀನ್ ಹೆಂಗಾಗೈತೇನ?
ಸಖತ್ತಾಗೈತಮ್ಮ, ತುಂಬ ಚೆನ್ನಾಗೈತೆ. ಹ್ಞೂ, ಅದಕ್ಕೆ ಸೂಪರ್ ಆಗೈತೆ.
ಹೌದಾ? ಫೋನ್ ಬತ್ ನೋಡು.
ಹ್ಞೂ,
ಸಾಧನ ನಾನು ಕ್ಯಾಂಟೀನ್ ಹಂಗಾಗೈತೆ ಚಾ?
ಸಾಧನಕ್ಕಿಂತ ಚೆನ್ನಾಗೈತಪ್ಪ.
ಚೆನ್ನಾಗಾಗೈತೆ.
ಹಾಂ, ಭಾಳ ಸೂಪರ್ ಆಗೈತೆ.
ಡೌ ಮಾಡಬೇಡ್ರಿ ಜಾಸ್ತಿ.
ಏ, ಚೆನ್ನಾಗೈತೆ.
ಹಾಂ, ಕರೆಕ್ಟ್ ಹೇಳ್ರಿ.
ಚೆನ್ನಾಗೈತೆ.
ಚೆನ್ನಾಗೈತ್ರೆ ನೋಡಿ. ಇವ್ರು ರೆಡಿ ಆದ್ರು ಫ್ರೆಂಡ್ಸಿಗೆ ಹೋಗಾಕ, ಬಳಿ ತೊಗೊಂಬರಕ ರೆಡಿ ಆದ್ರು ನೋಡಿ ಹೋಗಾಕ. ಶ್ರೇಯಮ್ಮ ಡ್ರೆಸ್ ಚೇಂಜ್ ಮಾಡ್ಕೊಂಡ್ಲು ಮತ್ತೆ ಕೂಡ್ಲೆ ಈಗ ಕರ್ಕೊಂಡು ಹೋಗಿ ಬರ್ರಿ ಹಂಗಾರ. ನೋಡಿ ಫ್ರೆಂಡ್ಸ್, ಮತ್ತೆ ಒಂದಿಷ್ಟು ಅವ್ರಿಗೆ ಇಟ್ಟದ್ರೊಳಗಿನ ಚಾ ಉಳಿತಿದೆ, ಅಷ್ಟು ಕುಡಿತೇನೆ. ಕುಡ್ದು ಈಗ ಪಾತ್ರೆದವು ತೊಳಿತೇನೆ, ಮತ್ತೆ ಸಿಗ್ತೇನೆ. ನಿಮಗೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ತುಂಬ ದಿನ ಆಯಿತು ಮೇಲೆ ಬಂದಿರಲಿಲ್ಲ ನೋಡಿ. ಟೈರಸ್ ಮೇಲೆ ಯಪ್ಪ ಹೊಲಸು ಬಿದ್ದೈತು ಟೈರಸ್ ಮೇಲೆ. ಒಂದು ಮೂರ್ನಾಲ್ಕು ದಿನ ಆಯಿತು ಮಳೆ ಇರಲಿಲ್ಲಲ್ಲ ನೋಡಿ. ಎಷ್ಟು ಇದು ಗುಡಿಸಿ ತುಂಬಬೇಕೀಗ. ಮೇಲೆ ನೋಡಿದೆ ನಾನು, ಕಾಣಿತು ಪಪ್ಪಾಯ ಹಣ್ಣು ಹಣ್ಣಾದದ್ದು. ವಾವ್, ನೋಡಿ ಪಪ್ಪಾಯ ಹಣ್ಣು ಎಷ್ಟೊಂದು ಹಣ್ಣಾಗಿದೆ. ಒಂದು ಕಾಯಿ ಹಣ್ಣಾಗಿದೆ. ವಾವ್, ತುಂಬ ದಿನ ಆಯಿತು ಫ್ರೆಂಡ್ಸ್ ಹಣ್ಣಾಗಿರಲಿಲ್ಲ. ಇದು ಯಾವ ಥರ ಇದೆ ನೋಡಿ, ಒಂದು ಎರಡು ಮೂರು ನಾಲ್ಕು ಐದು. ಫ್ರೆಂಡ್ಸ್, ಇದು ಮುಚ್ಚಳ, ನಾವು ಉಪ್ಪೆಲ್ಲ ಹಾಕಿ ಕಲ್ಬರ್ನಿ ಇರುತ್ತಲ್ಲ ಆ ಥರ ಮುಚ್ಚಳ ಥರ ಇದೆ ನೋಡಿ, ಎಷ್ಟು ಚೆನ್ನಾಗಿ. ನೋಡಿ ಇಲ್ಲಿ ಮಕ್ಕಳು ಕ್ರಿಕೆಟ್ ಆಡತ್ತಾವ ಇಲ್ಲಿ ನೋಡಿ. ಇಲ್ಲಿ ಬಾಳೆ ಗಿಡಗಳು ಯಾವ ಥರ ಆಗಿದ್ದಾವೆ ಫ್ರೆಂಡ್ಸ್ ನಮ್ಮ ಮನೆ ಹತ್ರ. ನಾನು ತುಂಬ ದಿನ ಆಯಿತು ಮೇಲೆ ಕೂಡ ಬಂದಿರಲಿಲ್ಲ, ಇವತ್ತು ಬಂದೆ. ನನ್ನ ಕೆಲಸನೇ ಆಗ್ತಾಯಿಲ್ಲ ಫ್ರೆಂಡ್ಸ್, ರೆಸಿಪಿ ಮಾಡೋದು, ಎಡಿಟಿಂಗ್ ಮಾಡೋದು, ಹಾಕೋದು, ಬರೇ ಇದೇ ಆಗ್ತಾಯಿದೆ ಕೆಲಸ. ನನಗೂ ಕೂಡ ಸಾಕಾಗಿ ಬಿಟ್ಟಿದೆ ಈಗ ಒಂದೊಂದು ಸತಿ ತುಂಬಾ ಬೇಜಾರಾಗ್ತಾಯಿದೆ. ಅದಕ್ಕಾಗಿ ನೋಡಿ ಈಗ ಇಲ್ಲಿ ಹಿಂದ್ಗಡೆ ನಮ್ಮದು ಕೂಡ ಈ ಕಡೆ ಎಲ್ಲ ತೋಟ ಎಲ್ಲ ಗಲೀಜಾಗಿದೆ, ತೆಗಿಬೇಕು. ಆದರೆ ಒಳಗಡೆ ಕೆಲಸ ಮಾಡ್ತಿರ್ಬೇಕಾದ್ರೆ ಕೆಲಸದಲ್ಲೇ ಟೈಮ್ ಹೋಗಿಬಿಡುತ್ತೆ, ಏನೂ ಮಾಡೋದಕ್ಕಾಗಲ್ಲ, ಹೊರಗಡೆ ಬರೋದಕ್ಕಾಗಲ್ಲ. ನೋಡಿ ತೆಂಗಿನಕಾಯಿ ಎಲ್ಲ ಒಣಗ್ತಾ ಇದ್ದಾವೆ ಫ್ರೆಂಡ್ಸ್.
ಕಾಣ್ತಿರ್ಬೋದು. ಮೊನ್ನೆ ನಾಗರ ಪಂಚಮಿಗೆ ಕೊಯ್ಬೇಕಂದೀವಿ, ಆದರೆ ಬೆಳೆದಿದ್ದು ಬೇಡ ಅಂತಂದ್ರೆ ಯಜಮಾನ್ರು ಬಿಟ್ಟಿವಿ. ಅದಕ್ಕಾಗಿ ನೋಡಿ ಈಗ ಏನಿಲ್ಲ ಫ್ರೆಂಡ್ಸ್, ಕೆಳಗೆ ಹೋಗ್ತೇನೆ. ಮತ್ತು ನನ್ನ ಕೆಲಸಗಳದಾವು. ಪಪ್ಪಾಯನ ಒಂದು ಹಣ್ಣಾಗಿತ್ತು ತುಂಬ ದಿನದ ನಂತರ. ನನಗೆ ಕೆಳಗಡೆ ಪಾತ್ರೆ ತೊಳಿಬೇಕಂತ ಹೋದೆ, ಕಾಣಿತು, ಅದಕ್ಕೆ ಓಡ್ಕೊಂಡು ಬಂದೆ ಫ್ರೆಂಡ್ಸ್. ಹಣ್ಣಾಗಿದೆ ಮಾತ್ರ ನೋಡಿ, ವಾಪಸ್ ಕಾಯಿ ಎಲ್ಲ ಆಗ್ತಾಯಿದ್ದಾವೆ, ಆಗಲಿ ಚೆನ್ನಾಗಿ ಅಲ್ವಾ. ಈಗ ನಾನು ಕೂಡ ಕೆಳಗೆ ಹೋಗಿ ಕೆಲಸ ಮಾಡ್ತೇನೆ. ಇಲ್ಲಿ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೀನಿ. ಅದಕ್ಕೆ ಒಂದು ಸಣ್ಣ ಗ್ಲಾಸಿಂದ ಒಂದು ಕಪ್ಪಿಂದ ನೀರು ಹಾಕ್ತಾ ಇದ್ದೀನಿ. ಗ್ಯಾಸ್ ಹಚ್ಕೋಬೇಕು ಈಗ ನೋಡಿ. ಈಗ ನೋಡಿ, ಇದಕ್ಕೆ ಒಂದು ಎರಡು ಟೇಬಲ್ ಸ್ಪೂನು ಸಕ್ಕರೆನ ಹಾಕ್ತಾ ಇದ್ದೀನಿ ನಾನಿಲ್ಲಿ. ನೋಡಿ, ಈಗ ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಅಷ್ಟು ಚಾವಡಿ ಹಾಕ್ತಾ ಇದ್ದೀನಿ, ರೆಡ್ ಲೇಬಲ್ ಚಾವಡಿ ಹಾಕ್ತಾ ಇದ್ದೀನಿ. ನೋಡಿ, ಇದೀಗ ಚೆನ್ನಾಗಿ ಕುದಿಬೇಕು. ಇದೀಗ ಇದು ಚೆನ್ನಾಗಿ ಕುದ್ರೆ ಟೀ ತುಂಬಾನೇ ಚೆನ್ನಾಗಿ ಟೇಸ್ಟ್ ಆಗಿ ಬರುತ್ತೆ. ಇದು ಕುದೀಲಿ ಈಗ. ನೋಡಿ, ನಾನಿಲ್ಲಿ ಒಂದು ಅರ್ಧ ಇಂಚಷ್ಟು ಶುಂಠಿನ ತಗೊಂಡಿದ್ದೇನೆ. ಶುಂಠಿ ಹಾಕಿ ಚಹಾ ಮಾಡಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ನೋಡಿ, ಈ ತರ ತುಂಬಾ ಗಟ್ಟಿಯಾಗಿ ಇದನ್ನ ಕುಟ್ಟುವುದು ಬೇಡ, ಸ್ವಲ್ಪ ಕ್ರಷ್ ಆದ್ರೆ ಸಾಕು. ನೋಡಿ, ಈಗ ಇದಕ್ಕೆ ಎರಡು ಏಲಕ್ಕಿ ಕೂಡ ಇಡ್ತೀನಿ. ಏಲಕ್ಕಿ ಕೂಡ ಸ್ವಲ್ಪ ಕುಟ್ಟುತ್ತೇನೆ ಅಷ್ಟೇ. ನೋಡಿ, ಏಲಕ್ಕಿ ಈ ತರ ಒಡೆದ್ರೆ ಸಾಕು, ಫುಲ್ ನೈಸ್ ಆಗಿ ಕುಟ್ಟಬೇಕಂತೇನಿಲ್ಲ ಫ್ರೆಂಡ್ಸ್. ನೋಡಿ, ಇಲ್ಲಿ ಚಹಾ ಕುದೀತಾ ಇದೆ ಸ್ವಲ್ಪ. ಈಗ ಇದಕ್ಕೆ ಕುಟ್ಟಿರುವಂತ ಏಲಕ್ಕಿ ಮತ್ತೆ ಶುಂಠಿನ ಹಾಕ್ತೇನೆ. ಈಗ ಸ್ಲೋ ಉರಿಯಲ್ಲಿ ಒಂದು ಎರಡರಿಂದ ಮೂರು ನಿಮಿಷ ಕುದಿಸ್ಕೊಳ್ಳೋಣ ಇದನ್ನ. ನೋಡಿ, ಈಗ ಕುದೀತಾ ಇರುವಂತ ಟೀಗೆ ಹಾಲು ಹಾಕ್ತಾ ಇದ್ದೀನಿ. ಹಾಲು ನಿಮಗೆ ಎಷ್ಟು ಬೇಕು ನೋಡ್ಕೊಂಡು ಹಾಕೊಳ್ಳಿ. ನೋಡಿ, ನಾನು ಒಂದೂವರೆ ಕಪ್ನಷ್ಟು ಹಾಲು ಹಾಕ್ತಾ ಇದ್ದೀನಿ. ಈಗ ಇದು ಚೆನ್ನಾಗಿ ಕುದಿಬೇಕು. ನೋಡಿ, ಇದು ಈಗ ಎಷ್ಟು ಚೆನ್ನಾಗಿ ಕುದೀತದೋ ಅಷ್ಟು ಚೆನ್ನಾಗಿ ಟೀ ಬರ್ತದೆ. ಹೋಟೆಲಲ್ಲಿ ಯಾವ ತರ ಮಾಡ್ತಾರೆ ಅದೇ ತರ ಮಾಡ್ತಾ ಇದ್ದೀನಿ ನಿಮಗೆ ನಾನು ಇವತ್ತು ಮಾಡಿ ತೋರಿಸ್ತಾ ಇದ್ದೀನಿ ಟೀ. ನೋಡಿ, ಈಗ ಕುದೀತಾ ಇದೆ ಅಲ್ಲ ಚಾ. ಕುದೀತಾ ಇರುವಂತ ಚಾಕ್ಕೆ ನಾನಿಲ್ಲಿ ಸ್ವಲ್ಪ ಚಾ ತಕೋತೇನೆ. ಇಲ್ಲಿ ಒಂದು ಟೇಬಲ್ ಸ್ಪೂನ್ ಅಷ್ಟು ಹಾಲಿನ ಪೌಡರ್ ಅನ್ನ ತಗೊಂಡಿದ್ದೀನಿ. ಫ್ರೆಂಡ್ಸ್, ನಿಮ್ಗೆ ಹಾಲಿನ ಪೌಡರು ಹಾಕಕ್ ಇಷ್ಟ ಇಲ್ಲ ಅನ್ನೋರು ಒಂದು ಪಾರ್ಲೇಜಿ ಬಿಸ್ಕೆಟ್ ಅನ್ನ ಹಾಕೊಳ್ಳಿ. ಇದನ್ನ ಚಾ ಹಾಕಿ ಈ ತರ ನಾವು ಗಂಟಿಲ್ಲಾರ್ದಾಗೆ ಕಲಸಿ ಈಗ ಮತ್ತೆ ಇದಕ್ಕೆ ಹಾಕ್ಬೇಕು. ನೋಡಿ, ಈಗಿದು ಒಂಥರ ತಿಕ್ಕಾಗಿ ಗಟ್ಟಿಯಾಗಿ ತುಂಬಾ ಚೆನ್ನಾಗಿ ಬರ್ತದೆ ಚಾ. ಆ ಹಾಲಿಲ್ಲ ಅನ್ನೋರು ಕೂಡ ಇದನ್ನ ಈ ತರ ನಾವು ಹಾಲಿನ ಪೌಡರ್ ಹಾಕಿ ಚಾನ ಮಾಡ್ಬೋದು.
ನೋಡಿ, ಇದನ್ನ ಸ್ವಲ್ಪ ಹಾಲಿನ ಪೌಡರ್ ಹಾಕಿದ ಮೇಲೆ ಗಟ್ಟಿಯಾಗಿ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ, ಈ ಥರ ಸ್ಪೂನಿಂದ ನಾವು ಮಾಡ್ತಾ ಇರಬೇಕು. ಎಷ್ಟು ಕುದಿಯುತ್ತೋ ಅಷ್ಟು ಟೀ ತುಂಬಾನೇ ಚೆನ್ನಾಗಿರುತ್ತೆ. ನಾವು ಹೋಟೆಲಲ್ಲಿ ಕುಡಿದಾಗ ಎಷ್ಟು ಚೆನ್ನಾಗಿ ಇರುತ್ತೆ ಅಂತ ಹೇಳ್ತಿರ್ತೀವಿ, ಅದೇ ಥರ ನಾವು ಮನೆಯಲ್ಲಿ ಮಾಡಿ ಕುಡಿಬೇಕು. ನೋಡಿ, ಇದು ಈಗ ಉಕ್ಕು ಬರ್ತಾ ಇದೆ. ಉಕ್ಕು ಬರಬಾರ್ದು ಅಂಥೇಳಿ ನಾನು ಸ್ಪೂನಿಂದ ಇದನ್ನ ಮಾಡ್ತಾ ಇದ್ದೇನೆ. ಇದನ್ನೀಗ ನೋಡಿ ಉಕ್ಕು ಬಂದು ಬೀಳುತ್ತೆ ಅಂಥೇಳಿ ಅದೇ ಕಾರಣಕ್ಕೆ ನಾನು ನೋಡಿ ಎಷ್ಟು ಚೆನ್ನಾಗಿ ಉಕ್ಕು ಬರ್ತಾ ಇದೆಯಲ್ಲ ಖುದ್ದು ನಿಮಗೆ ಕಾಣ್ತಿರ್ಬೋದು. ಅದಕ್ಕಾಗಿ ನಾನು ಸ್ಪೂನಿಂದ ಇದು ಮಾಡ್ತಾ ಇದ್ದೀನಿ ನೋಡಿ ಈ ಥರ. ನೋಡಿ, ಈಗ ಇದು ಚೆನ್ನಾಗಿ ಕುದ್ದಿದೆ. ಮಿನಿಮಮ್ ಏನೂ ಇಲ್ಲ ಅಂದ್ರೂ ಐದರಿಂದ ಆರು ನಿಮಿಷ ಈಗ ಚಾ ಕುದ್ದಿದೆ. ಫುಲ್ ಕುದಿಸಿದ್ರೆ ಮತ್ತೆ ಸರಿ ಬರಲ್ಲ ಫ್ರೆಂಡ್ಸ್ ಇದು. ಈಗ ಗ್ಯಾಸ್ ಕೂಡ ಆಫ್ ಮಾಡ್ಕೊಂಡ್ಬಿಡ್ತೀನಿ ನಾನು. ನೋಡಿ, ಇಲ್ಲೊಂದು ಸಾಣಿಗೆ ಇಟ್ಟಿದ್ದೇನೆ, ಒಂದು ಪಾತ್ರೆ ಇಟ್ಕೊಂಡಿದ್ದೇನೆ ಫ್ರೆಂಡ್ಸ್. ಅದಕ್ಕೆ ಎಲ್ಲವನ್ನು ಈಗ ಶೋಧಿಸ್ತೇನೆ ನಾನು. ನೋಡಿ, ಇದು ಚಾ ಸೋಸಿರುವಂಥದ್ದು. ಇದನ್ನ ಏನ್ ಮಾಡ್ಬೇಕು ಅಂದ್ರೆ ಫ್ರೆಂಡ್ಸ್, ಗುಲಾಬಿ ಹೂವಿನ ಗಿಡಗಳಿಗೆ ಹಾಕ್ಬೇಕು. ಇದಕ್ಕೆ ಸ್ವಲ್ಪ ನೀರ್ ಹಾಕೊಂಡು ಇದು ವೇಸ್ಟ್ ಮಾಡಬಾರ್ದು. ಹೂ ತುಂಬಾನೇ ಕೊಡುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಇದನ್ನ ನಾವೀಗ ಇನ್ನೊಂದು ಪಾತ್ರೆ ತಗೊಂಡಾದ್ರೂ ಮಾಡ್ಕೋಬಹುದು ಈ ತರ. ಅದರಿಂದ ಇದಕ್ಕೆ, ಇದರಿಂದ ಇದಕ್ಕೆ, ಇಲ್ಲ ಅಂದ್ರೆ ನೀವು ಈ ತರ ಸ್ಪೂನಿಂದ ಮಾಡ್ಕೊಳ್ಳಿ. ಇದು ತುಂಬಾನೇ ಟೇಸ್ಟಾಗಿ ಕೊಡುತ್ತೆ. ನಿಮ್ಗೆ ಗೊತ್ತೇ ಇದೆ ಹೋಟೆಲಲ್ಲಿ ಯಾವ ತರ ಮಾಡಿ ಮಾಡಿ ಕೊಡ್ತಾರೆ ಅಂತೇಳಿ. ನೋಡಿ, ಈಗ ನೋಡಿ ಈ ತರ ಮಾಡಿ ಇದು ನೊರೆ ನೊರೆ ಬಡ್ ಬರಬೇಕಲ್ಲ, ಅಷ್ಟು ಮಾಡಿದರೆ ಸಾಕು ಫ್ರೆಂಡ್ಸ್, ತುಂಬಾನೇ ಟೇಸ್ಟಿಯಾಗಿರುತ್ತೆ. ಈಗ ಇದು ಸುಡ್ತದೆ, ನಾನು ನಿಮಗೆ ಸರ್ವ್ ಮಾಡಿ ಕೂಡ ತೋರಿಸ್ತೇನೆ. ನೋಡಿ, ಇಲ್ಲಿ ಚಾದ ಕಪ್ಪನ್ನು ರೆಡಿ ಮಾಡಿದ್ದೇನೆ. ನಾವು ಇದು ಇದೇ ಚಾದ ಕಪ್ಪದಲ್ಲೇ ಕುಡಿತೇವೆ ಮನೆಯಲ್ಲಿ. ನೋಡಿ, ಈಗ ಸಾಯಂಕಾಲ ಟೀ, ಸಾಯಂಕಾಲ ಅಥವಾ ಯಾವಾಗ ಬೇಕು ನಿಮಗೆ ಅನ್ಸುತ್ತೆ ಅವಾಗ ಮಾಡ್ಕೊಂಡು ಕುಡೀರಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಮ್ಮೆ ಮನೆಯಲ್ಲಿ ಈ ಥರ ಹೋಟೆಲಲ್ಲಿ ಯಾವ ಥರ ಮಾಡ್ತಾರೋ ಆ ಥರ ಟೀ ಮಾಡ್ಕೊಂಡು ಕುಡೀರಿ. ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ನೋಡಿ ಫ್ರೆಂಡ್ಸ, ದೇವಸ್ಥಾನಕ್ಕೆ ಹೊರಟಿವಿ. ಮಸ್ತ್ ಮಸ್ತ್ ಚಹಾ ಮಾಡಿ ಕುಡ್ದೀವಿ. ಚಹಾ ರೆಸಿಪಿ ಇವತ್ತು ಬರುತ್ತೆ ನೋಡಿ. ಅಪ್ಪ ಮಗಳ ಜಗಳ ನೋಡಿ, ಅವ್ರು ನೋಡಿ ಅವ್ರ ಜಗಳ ನೋಡಿ, ಏನು ಮಾಡ್ಲಿಕ್ಕಾಗಲ್ಲ. ಮಳೆ ಇಲ್ಲ ಅಂತೇಳಿ ದೇವಸ್ಥಾನಕ್ಕೆ ರೆಡಿ ಅದೀವಿ. ಇದನ್ನೆಲ್ಲ ಮಾಡ್ಕೊಂಬಂದು ಈಗ ಟೈಮ್ ಏಳು ಗಂಟೆ ಹತ್ರ ಬಂದಿದೆ ಸಾಯಂಕಾಲ. ಬೆಳಕಾಗಿದೆ, ಬೆಳಕು ಹೋಗಿದೆ, ಕತ್ಲೆ ಆಗ್ತಾಯಿದೆ ಸಾರಿ. ಶ್ರೇಯಾ, ನಾನು, ಅವ್ರ ಪಪ್ಪ ಹೊಂಟೀವಿ. ಈಗ ಇಲ್ಲಿ ಸ್ವಲ್ಪ ಅಯ್ಯೋ ಬೀಳ್ತಾ ಇದ್ದಾವೆ ಶ್ರೇಯಾ, ತಗೋರೆ. ಮಳೆ ಅಂತೂ ಬರ್ತಾ ಇದೆ ಫ್ರೆಂಡ್ಸ್. ನಮ್ಮ ಅಮ್ಮರಿಗೆ ಸ್ವಲ್ಪ ಅದು ಇದು ತಿಂಡಿ ತೊಗೊಂಡಿದ್ದೇನೆ. ಹಾಗಾಗಿ ಈಗ ದೇವಸ್ಥಾನಕ್ಕೆ ಹೋಗಿ ಬರ್ತೇವೆ. ಮಸ್ತ್ ಟೀ ಮಾಡಿದ್ವಿ, ಸಾಯಂಕಾಲ ಕುಡ್ದೀವಿ ಎಲ್ಲರೂ. ಯಜಮಾನ್ರು ಬಂದರು ಕುಡ್ದೀವಿ. ಈಗ ಅವರು ಇದನ್ನು ತೊಗೊಂಬಂದು ಹೋಗ್ತಾ ಇದ್ದಾರೆ. ಹ್ಞೂ ಆಯ್ತು ಬರ್ರಿ. ಕಿಲಿ ಹಾಕ್ಲೆ ಕೊಡಿ ತಗೊಂಡೆ ಅಂತಂಗೆ ನಡಿ ಬಂದೆ.
ಒಂದೇ ಸಾಕಾ?
ಹಾಂ, ಒಂದೇ ಸಾಕು. ಕಿಲಿ ತೊಗೊಂಡಿಲ್ಲ ಮತ್ತು ಮನೀದು. ಫ್ರೆಂಡ್ಸ, ಈಗ ಆ, ಕೈ ಇಟ್ಟಿದ್ದೀನಿ ಕ್ಯಾಮ್ರಾ ಮೇಲೆ. ಗಪ್ ನಿಲ್ಲಿ ಒಂದು ನಿಮಿಷ. ಎಲ್ಲಿ ಇಟ್ಟಿರ್ತೀವಿ ಗೊತ್ತೇ ಆಗಲ್ಲ ನೋಡಿ. ಬೇಡ ಬೇಡ, ಅದ್ನೇನ. ಈಗ ಚಾಕ್ ಮಾಡ್ಕೊಂಡು ಕುಡಿದು ಅವ್ರ ಪಪ್ಪ ಶ್ರೇಯಾ ಕುಡಿ ನಮ್ಮಮ್ಮರಿಗೆ ಸ್ವಲ್ಪ ಹೋಗಿ ಬಳೆ ಎಲ್ಲ ತಂದು ಮತ್ತೆ ರಿಟರ್ನ್ ಬಂದು ಅಮ್ಮಾರು ಕಾಲ್ ಮಾಡಿದ್ರಂತೆ, ದೇವಸ್ಥಾನಕ್ಕೆ ಹೋಗೋಣ ಬನ್ನಿ ಅಂಥೇಳಿ ನನಗೆ ಫೋನ್ ಮಾಡಿ ಹೇಳಿದ್ರು. ಅದಕ್ಕೆ ರೆಡಿ ಆಗಿವಿ, ಹೋಗಿ ಬರ್ತೇವೆ ಫ್ರೆಂಡ್ಸ್ ದೇವಸ್ಥಾನಕ್ಕೆ. ಇಷ್ಟೊತ್ತನ ಮಳೆ ಇರಲಿಲ್ಲ ನೋಡಿ, ಮಳೆ ಬಂತು. ಸೊಪ್ಪು ತೊಗೊಂಬಂದಿರ ಬಂದು ಬಿಡಿಸ್ತೇನೆ ಅದನ್ನು ಕೊತ್ತಂಬರಿ ಸೊಪ್ಪು. ಈಗ ಹೋಗ್ತೇವೆ ನೋಡಿ ಫ್ರೆಂಡ್ಸ್, ಲೈಟ್ ಕೂಡ ಹಾಕಿದೀವಿ ಹೊರಗಡೆದು. ಈಗ ಹೋಗ್ತೀವಿ ಶ್ರೇಯಾ ನಾನು. ಆ, ಇವತ್ತು ರೆಸಿಪಿ ಬರುತ್ತೆ ಚಾದು. ಮಳೆ ಬರ್ತಾ ಇದೆ, ಸಣ್ಣಂಗೆ ಬರ್ತಾ ಇದೆ, ಜೋರೇನಿಲ್ಲ. ಅಲ್ಲಿ ಹೋಗಿ ಕಾರಲ್ಲಿ ಏನು ಮಳೆ ಬಂದ್ರೆ ನಡೆಯುತ್ತೆ. ಇಲ್ಲಿ ನೀರು ಹೋಗಿದೆ, ಈಗ ಹೋಗ್ತೇವೆ. ಅಲ್ಲಿ ಬಂದು ಜೋರು ಬಂತು ಮಳೆ ನೋಡಿ. ಕರೆಂಟ್ ಇಲ್ಲ ಫ್ರೆಂಡ್ಸ್, ಕರೆಂಟು ಹೋಗ್ಯಾವು. ಈಗ ಬಂದೆವು ದೇವಸ್ಥಾನದಿಂದ. ನೋಡಿ ಗಾಡಿ ತಿರ್ಗಿಸಕತ್ತಾರೆ ಯಜಮಾನ್ರು. ಅದು ಸೋಲಾರ್ ಲೈಟ್ ಇದೆ ನೋಡಿ. ಕತ್ಲೆ ಕತ್ಲೆ. ನಮ್ಮ ಮೇಡಮ್ ಅವರು ಬಾಗಿಲು ತೆಗಿತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ಬಂದೀವಿ ಮನೆಗೆ, ಕರೆಂಟ್ ಇಲ್ಲ. ಇದು ಸೋಲಾರ್, ಇದು ಚಾರ್ಜರ್ ಬಲ್ಬು. ಕತ್ಲೆ ಕತ್ಲೆ ಆಗಿದೆ ಮನೆಯೆಲ್ಲ. ಎಲ್ಲ ದೀಪ ಹಚ್ಚಿ ಹೋಗಿದ್ವಿ. ಎಂಟು ಎಂಟು ಕಾಲಾಯ್ತು ನೋಡಿ ಬರಬೇಕಾದ್ರೆ ಟೈಮು. ಫ್ರೆಂಡ್ಸ, ಅಪ್ಪರ ಲೈಟ್ ಮುಖಕ್ಕೆ ಬಡಿತಾ ಇದೆ ನೋಡಿ. ಕರೆಂಟ್ ಹೋಗಿದಾವೆ ಫ್ರೆಂಡ್ಸ. ಈಗ ಮನೆಗೆ ಬಂದು ದೇವಸ್ಥಾನಕ್ಕೆ ಹೋಗಿ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಷ್ಟು ಜನರಿಗೆ ಶೇರ್ ಮಾಡಿ. ಶುಭರಾತ್ರಿ, ಗುಡ್ ನೈಟ್. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.